ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ ಬಂದುಬಿಟ್ಟು ಮೊದಲನೇ ಶ್ರಾವಣ ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಈಗ ಟೈಮ್ ಬಂದುಬಿಟ್ಟು ನಾಲ್ಕು ಗಂಟೆ ಎಂಟು ನಿಮಿಷ ಆಗಿದೆ. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಇವತ್ತು ಶುಕ್ರವಾರ ಅಲ್ವಾ, ಹಂಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಾಲ್ಕು ಗಂಟೆಗೆ ಎದ್ದಿದ್ದೀನಿ. ಆ್ಯಕ್ಚುಲಿ ನಾನು ಮೂರು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ, ಅದೇನೋ ಗೊತ್ತಿಲ್ಲ ಅಲಾರಾಮೇ ಬಂದಿರಲಿಲ್ಲ. ಮತ್ತು ನಾಲ್ಕು ಗಂಟೆಗೆ ನನಗೆ ಎಚ್ಚರ ಎಚ್ಚರ ಆಯಿತು. ಆವಾಗ ಎದ್ದು ನೋಡಿದರೆ ನಾಲ್ಕು ಗಂಟೆ ಆಯಿತು. ಆವಾಗ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ತಾ ಇದ್ದೀನಿ. ಐದು ಗಂಟೆಯಿಂದ ಆರು ಗಂಟೆ ಒಳಗಡೆನೇ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು, ಮತ್ತು ನೆಲ ಒರೆಸೋದಕ್ಕೆ ಒಂದು ಎರಡೆರಡು ಕಲ್ಲುಪ್ಪನ್ನ ಸೇರಿಸ್ಕೊಂಡು ನೆಲ ಒರೆಸ್ಕೊತೀನಿ. ಅದು ಪಾಸಿಟಿವ್ ವೈಬ್ ಇರುತ್ತೆ ಅಲ್ವಾ, ಹಂಗಾಗಿ. ಈಗ ನೆಲ ಎಲ್ಲ ಒರೆಸ್ಬಿಟ್ಟು ಹಾಗೆ ಬಾಗಿಲಿಗೆ ನೀರು ಹಾಕಿ ಎಲ್ಲ ಗುಡಿಸ್ಬಿಟ್ಟು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಈಗ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ನಾನ ಮಾಡ್ಕೊಂಡು ಬಂದಾದಮೇಲೆ ನಾಲ್ಕು ಗಂಟೆಗೆ ಎದ್ದಿದ್ದರಿಂದ ಸ್ವಲ್ಪ ಗಡಿಬಿಡಿ ಆಯಿತು. ಮೂರು ಗಂಟೆಗೆ ಎದ್ದಿದ್ದರೆ ಆರಾಮಾಗಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಫೋಟೋ ಎಲ್ಲ ಒರೆಸಿ ಬೊಟ್ಟಿಡೋಕ್ಕೆ ಆರಾಮಾಗಿ ಆಗ್ತಾಯಿತ್ತು. ಸ್ವಲ್ಪ ನಾಲ್ಕು ಗಂಟೆಗೆ ಎದ್ದಿದ್ದರಿಂದ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದು ಲೇಟ್ ಆಯಿತು. ಆದರೂ ಆರು ಗಂಟೆ ಒಳಗೆ ಪೂಜೆ ಎಲ್ಲ ಮುಗಿಸ್ದೆ. ನೋಡಿ, ಬಾಗಿಲ ಹತ್ರ ಈ ಥರ ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಆಲು ನಾನು ಶುಕ್ರವಾರ ಈ ಥರ ಕಮಲದ್ದು ರಂಗೋಲಿನೇ ಹಾಕ್ಕೊತೀನಿ. ಹಾಗೆ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಕ್ಕಿ ಹೂವು ಕೂಡ ಇಟ್ಬಿಟ್ಟು ದೀಪನೂ ಹಚ್ಚಿದ್ದೀನಿ ಬಾಗಿಲ ಹತ್ರ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಆ ಟೈಮು ಆ ಥರ ಒಳ್ಳೆಯದು ಚೆನ್ನಾಗಿರುತ್ತೆ ಅಂತ ಕೂಡ ಹೇಳ್ತಾರೆ. ನಾನು ಪೂಜೆ ಎಲ್ಲ ಮುಗಿಸಿದ ನಂತರ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಯಾಕಂದರೆ ಪೂಜೆ ಮಾಡಬೇಕಾದ್ರೆ ವೀಡಿಯೋ ಮಾಡ್ಕೊತ ಪೂಜೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಡಿಸ್ಟರ್ಬೆನ್ಸ್ ಆಗುತ್ತೆ. ಹಂಗಾಗಿ ಈಗ ನಾನು ಅಡುಗೆ ರೂಮ್, ಕಿಚನ್ ರೂಮ್ ಎಲ್ಲ ನೀಟಾಗಿ ರಾತ್ರಿಯೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಅಕ್ಕಪಕ್ಕ ಇರೋ ಟೈಲ್ಸ್ಗಳು ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಸ್ಟವ್ ಎಲ್ಲ ಕ್ಲೀನಾಗಿ ಒರೆಸಿ ಎಲ್ಲ ರಾತ್ರಿಯೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಮಾತ್ರ ರಂಗೋಲಿ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವನ್ನ ಇಟ್ಟೆ. ಹಂಗಾಗಿ ಸ್ವಲ್ಪ ಬೇಗನೆ ಆಯಿತು. ಬೆಳಗ್ಗೆನೇ ಎಲ್ಲ ಎದ್ಬಿಟ್ಟು ಮಾಡಬೇಕು ಅಂದಿದ್ದರೆ ಲೇಟ್ ಆಗ್ತಾಯಿತ್ತು. ಮತ್ತು ಪೂಜೆ ಸಾಮಾನು ಸಹ ಅಷ್ಟೇ, ನಾನು ರಾತ್ರಿಯೇ ತೊಳೆದ್ಬಿಟ್ಟು ಇಟ್ಟಿದ್ದೆ. ಬೆಳಗ್ಗೆ ಎಲ್ಲ ಕಳಶ ಉಡ್ಕೊಳ್ಳೋದಕ್ಕೆ ಸರಿ ಆಯಿತು. ನಾವು ದೇವರಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ನಾವು ನಾವು ಅಡುಗೆ ಮಾಡೋ ಸ್ಟವ್ವಿಗೆ ಅದಕ್ಕೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ. ಯಾಕಂದರೆ ಡೈಲಿ ನಾವು ಜಾಸ್ತಿ ಸ್ಪೆಂಡ್ ಮಾಡೋದೇ ಅಡುಗೆ ರೂಮಲ್ಲಿ ಅಲ್ವಾ, ಹಂಗಾಗಿ. ನೋಡಿ, ಆಲ್ರೆಡಿ ಆರು ಗಂಟೆ ಆಗೇ ಹೋಯಿತು. ಆರು ಗಂಟೆ ಐದು ನಿಮಿಷ ಆಗಿದೆ. ಆರು ಗಂಟೆ ಒಳಗಡೆನೇ ಪೂಜೆ ಮಾಡೋದ್ರಿಂದ ಒಂಥರ ಮನೇಲಿ ಪಾಸಿಟಿವ್ ವೈಬು ಸೃಷ್ಟಿಯಾಗುತ್ತೆ. ನಾನು ಪ್ರತಿ ವರ್ಷ ಶ್ರಾವಣದಲ್ಲೂ ಇದೇ ಥರನೇ ಆರು ಗಂಟೆ ಒಳಗಡೆನೇ ಪೂಜೆ ಮಾಡಿಬಿಡ್ತೀನಿ. ಐದೂವರೆ ಐದು ಮುಕ್ಕಾಲ್ಗೆಲ್ಲ ಪೂಜೆ ಆಗೋಗಿರುತ್ತೆ. ನಾನು ಇದೇ ಹಿಂದಿನ ವರ್ಷ ಮೂರು ವರ್ಷ ಸಹ ನಾನು ಉಪ್ಪಿನ ದೀಪ ಪೂಜೆ ಮಾಡ್ತಾಯಿದ್ದೆ. ಮೂರು ವರ್ಷ ಕಂಪ್ಲೀಟ್ ಆಯಿತು. ಹಂಗಾಗಿ ಸಾಕು ಮೂರು ವರ್ಷ ಅಂತೇಳ್ಬಿಟ್ಟು ಈ ವರ್ಷ ಏನೂ ಮಾಡಲಿಲ್ಲ, ಬರೀ ಪೂಜೆ ಮಾತ್ರ ಮಾಡ್ಕೊಂಡಿದ್ದೀನಿ.
ಉಪ್ಪಿನ ದೀಪ ಪೂಜೆನ ಮೂರು ವರ್ಷ, ಐದು ವರ್ಷ, ಒಂಬತ್ತು ವರ್ಷ ಈ ಥರ ಮಾಡ್ಬೋದು. ನಾನು ಮೂರು ವರ್ಷ ಸಾಕು ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದೆ. ಹಾಗೆಯೇ ಬೆಳಕಾಗ್ತಾ ಇದ್ದಂಗೆ ಇವತ್ತು ಟಿಫನ್ಗೆ ಟೊಮೊಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗಂತೂ ಟೊಮೊಟೊ ಅಂತೂ ಫುಲ್ಲು ಕಮ್ಮಿಯಾಗಿ ಹೋಗ್ಬಿಟ್ಟಿದೆ. ಐವತ್ತು ರೂಪಾಯಿಗೆ ಎರಡು ಕೆ ಜಿ ಅನ್ನೋ ಥರ ಮಾರ್ತಾ ಇರ್ತಾರೆ. ಟೊಮೊಟೊ ರೇಟು ಕಮ್ಮಿ ಆಯಿತು ಅಂದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಮನೆಯಲ್ಲೂ ಟೊಮೊಟೊ ಬಾತೆ ಜಾಸ್ತಿ ಮಾಡ್ತಾ ಇರ್ತಾರೆ. ಟೊಮೊಟೊ ಬಾತಿಗೆ ಟೊಮೊಟೊ ಜಾಸ್ತಿ ಹಾಕಿದ್ರಲ್ವ ಚೆನ್ನಾಗಿರೋದು. ಹಂಗಾಗಿ ನಾನಿವತ್ತು ಸ್ವಲ್ಪ ಡಿಫ್ರೆಂಟಾಗಿ ಟೊಮೊಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ರುಬ್ಕೊಳ್ಳೋದು ಆ ಥರ ಏನು ಮಾಡ್ಕೊತಾ ಇಲ್ಲ, ಹಂಗೆ ಕಟ್ ಮಾಡಿಕೊಂಡು ಒಗ್ಗರಣೆನಲ್ಲೇ ಹಾಕ್ಕೊಂಡು ಮಾಡ್ಕೊತೀನಿ. ನಾವು ಇಬ್ಬರೇ ಇರೋದ್ರಿಂದ ಟೊಮೊಟೊ ಬೇಗ ಬೇಗ ಜಾಸ್ತಿ ಖಾಲಿ ಆಗೋದಿಲ್ಲ. ಯಾವಾಗೂ ಸ್ವಲ್ಪ ಕಮ್ಮಿ ಕಮ್ಮಿ ಅನ್ನೋ ಥರ ಮಾಡ್ಕೊತಿರ್ತೀವಿ ಅಲ್ವಾ, ಹಾಗಾಗಿ ಖಾಲಿ ಆಗೋದಿಲ್ಲ. ಇವತ್ತು ಜಾಸ್ತಿನೇ ಇತ್ತಲ್ವ, ಎರಡು ಕೆ ಜಿ ಟೊಮೊಟೊ ಇತ್ತು, ಹಾಗಾಗಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ ಟೊಮೊಟೊ ಬಾತ್ ಮಾಡೋದಕ್ಕೆ. ಹಾಗೆ ನಾನು ನಿನ್ನೆ ಮಸಾಲೆ ಐಟಮ್ ಎಲ್ಲ ತೊಗೊಬಂದಿದ್ದೆ, ಅದನ್ನೇನು ಡಬ್ಬಿಗೆ ಹಾಕಿ ಇಟ್ಟಿರಲಿಲ್ಲ. ಹಾಗಾಗಿ ಅವನ್ನೆಲ್ಲ ಒಂದು ಇವಾಗಲೇ ಕಟ್ ಮಾಡಿ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಅವನು ಸಹ ಹಾಕ್ಕೊಂಡು ಒಗ್ಗರಣೆಗೆ ಏನೇನು ಬೇಕೋ ಅದನ್ನೆಲ್ಲ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊತಾ ಇದ್ದೆ. ನನಗಂತೂ ಈ ಮಸಾಲೆ ಸ್ಟ್ಯಾಂಡ್ ತಗೊಂಡಾಗಿಂದ ತುಂಬಾ ಯೂಸ್ ಆಗಿದೆ. ಏನು ಖಾಲಿಯಾಗಿದೆ ಏನು ಖಾಲಿಯಾಗಿಲ್ಲ ಅಂತ ಈಸಿಯಾಗಿ ಗೊತ್ತಾಗುತ್ತೆ, ಮತ್ತು ತಗೊಳ್ಳೋದಕ್ಕೂ ಹಾಕೋದಕ್ಕೂ ತುಂಬ ಈಸಿಯಾಗಿದೆ ಅಲ್ವಾ. ಹಂಗಾಗಿ ಒಂದು ಸತಿ ಹಿಂಗೆ ರೌಂಡ್ ಹಾಕ್ಸ್ಬಿಟ್ರೆ ಅದನ್ನು ಏನಿದೆ ಏನಿಲ್ಲ ಅಂತಲೂ ಗೊತ್ತಾಗ್ಬಿಡುತ್ತೆ. ತೊಗೊಂಬರೋದಕ್ಕೆ ಓಪನ್ ಮಾಡಿ ನೋಡಬೇಕು ಏನಿದೆ ಏನಿಲ್ಲ ಅಂತಲೂ ಟೆನ್ಷನ್ ಇರೋದಿಲ್ಲ. ಹಂಗಾಗಿ ನಾನು ಇದನ್ನ ತೊಗೊಂಡು ಆಲ್ರೆಡಿ ಎರಡು ಮೂರು ವರ್ಷವೇ ಆಯಿತು, ಆವಾಗಿಂದ ಯೂಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪನೂ ಹಾಳಾಗಿಲ್ಲ, ಚೆನ್ನಾಗೇ ಇದೆ. ಹಾಗೆಯೇ ಎಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಈಗ ಟೊಮೆಟೊ ಬಾತಿಗೆ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಎಣ್ಣೆ ಸಹ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಬಾತುಗಳಿಗೆ ಈ ಥರದಕ್ಕೆಲ್ಲ ಪಲಾವು ಮತ್ತು ಟೊಮೆಟೊ ಬಾತು ಈ ಥರದಕ್ಕೆಲ್ಲ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಒಗ್ಗರಣೆಗೆ ಸ್ಪೈಸಸ್ ಬಂದುಬಿಟ್ಟು ಸ್ಟಾರು, ಮೆಣಸು, ಲವಂಗ, ಏಲಕ್ಕಿ ಹಾಗೆ ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ ಸಹ ಸೇರಿಸ್ಕೊಂಡಿದ್ದೀನಿ. ಅವು ಸ್ವಲ್ಪ ಬಿಸಿ ಆಗಿದ್ದ ನಂತರ ಎರಡು ಈರುಳ್ಳಿ ಕೂಡ ಸೇರಿಸ್ಕೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಲಿ, ಆಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊತೀನಿ. ಮತ್ತು ಈ ಟೈಮಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಹ ಹಾಕ್ಕೊಳ್ಳಿ. ನಾನು ಮರ್ತ್ಕೊಂಡ್ಬಿಟ್ಟು ಮರ್ತುಬಿಟ್ಟಿದ್ದೆ, ಲಾಸ್ಟಲ್ಲಿ ಸೇರಿಸ್ಕೊಂಡಿದ್ದೀನಿ. ಈಗ ಟೊಮೊಟೊ ಸಹ ಇದರಲ್ಲೇ ಸೇರಿಸ್ಕೊತಾ ಇದ್ದೀನಿ. ನಾನು ಟೊಮೊಟೊ ಆ ಥರ ಏನು ಸ್ವಲ್ಪನೂ ರುಬ್ಕೊಂಡಿಲ್ಲ, ಎಲ್ಲನೂ ಒಗ್ಗರಣೆಯಲ್ಲೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಯಾವ ರೀತಿ ಅಂದರೆ ಅದೊಂಥರ ಸ್ಮ್ಯಾಶ್ ಆಗುತ್ತೆ ಅನ್ನಿಸ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಂಗಾರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ತಿನ್ನಬೇಕಾದ್ರೆ ಟೊಮೊಟೊ ಹಂಗೆ ಉಂಡೆ ಉಂಡೆ ಟೊಮೊಟೊ ಸಿಗೋದಿಲ್ಲ. ಹಂಗಾಗಿ ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಸೇರಿಸ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ ಅಲ್ವಾ, ಹಂಗಾಗಿ. ಈಗ ಸ್ವಲ್ಪ ಮಸಾಲೆಗೆ ಬಂದರೆ ಖಾರದ ಪುಡಿ ಹಾಗೆ ಧನಿಯಾ ಪುಡಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಬಿರಿಯಾನಿ ಪೌಡ್ರು ಸಹ ತೊಗೊಂಡಿದ್ದೀನಿ ಒಂದು ಸ್ಪೂನಷ್ಟು. ನಾನು ಟೊಮೆಟೊ ಬಾತಿಗೆಲ್ಲ ಏನು ಬಿರಿಯಾನಿ ಪೌಡ್ರನ್ನ ಸೇರಿಸ್ಕೊತಾ ಇರಲಿಲ್ಲ, ಇವತ್ತು ನೋಡೋಣ ಡಿಫ್ರೆಂಟಾಗಿ ಇರಲಿ ಅಂತ ಹೇಳ್ಬಿಟ್ಟು ಯಾವಾಗ ಒಂದೇ ಥರ ಮಾಡ್ಕೊಳ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಅದನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಅಕ್ಕಿ ಸಹ ತೊಳ್ಕೊಂಡು ಒಂದು ಹತ್ತು ನಿಮಿಷ ನೆನೆ ಇಟ್ಬಿಟ್ಟು ಅದನ್ನು ಸಹ ಹಾಕ್ಕೊಂಡಿದ್ದೀನಿ. ಸೋನಾ ಮಸೂರಿ ಅಕ್ಕಿನ ಒಂದು ಸ್ವಲ್ಪ ಹೊತ್ತು ಒಗ್ಗರಣೆಲ್ಲ ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಹೊತ್ತು ಫ್ರೈ ಮಾಡೋದ್ರಿಂದ ಉದುದ್ರಾಗಿ ಚೆನ್ನಾಗಿ ಬರುತ್ತಲ್ವ, ಹಂಗಾಗಿ.
ಈಗ ನೀರು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಅಂತೆ ನೀರು ಸಹ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ನೆನೆಸ್ಕೊಂಡು ಇರೋದ್ರಿಂದ ಸ್ವಲ್ಪ ಕಮ್ಮಿ ಅನ್ನೋ ಥರನೇ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಒಂದು ಸ್ವಲ್ಪ ಹೊತ್ತು ಕುದಿ ಬರೋವರೆಗೂ ಹಂಗೆ ಕುದಿಸ್ಕೊಂಡ್ಬಿಟ್ಟು, ಕುದಿ ಬಂದಿದ್ದ ನಂತರ ಲಿಡ್ನ ಕ್ಲೋಸ್ ಮಾಡಿಕೊಂಡ್ರೆ ಬೇಗ ವಿಸಿಲ್ ಬರುತ್ತಲ್ವ, ಹಾಗಾಗಿ ಸ್ವಲ್ಪ ಕುದಿ ಬರೋವರೆಗೂ ಕುದಿಸ್ಕೊತಾ ಇದ್ದೀನಿ. ಟೊಮೆಟೊ ಬಾತಂತೂ ಫುಲ್ಲು ಕಲರ್ಫುಲ್ಲಾಗಿ ಬಂದುಬಿಟ್ಟಿತ್ತು. ಹಸಿಮೆಣ್ಸಿನ್ಕಾಯಿ ಏನು ಹಾಕ್ಕೊಂಡಿರಲಿಲ್ಲ ಒಗ್ಗರಣೆಗೆ, ಚಿಲ್ಲಿ ಪೌಡರ್ನೇ ಹಾಕ್ಕೊಂಡಿದ್ದೆ. ಹಾಗೆ ಟೊಮೆಟೊ ಸಹ ಜಾಸ್ತಿನೇ ಆ್ಯಡ್ ಮಾಡ್ಕೊಂಡಿದ್ದೆ, ಹಾಗಾಗಿ ಕಲರ್ ಅಂತೂ ಸೂಪರಾಗಿ ಬಂದುಬಿಟ್ಟಿತ್ತು. ಟೇಸ್ಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಬಿರಿಯಾನಿ ಪೌಡ್ರ್ ಹಾಕ್ಕೊಂಡಿದ್ನಲ್ವ, ಹಾಗಾಗಿ ಟೇಸ್ಟ್ ಡಿಫ್ರೆಂಟ್ ಇರುತ್ತೇನೋ ಬೇರೆ ಥರ ಅಂತ ಅಂದ್ಕೊಂಡೆ, ಟೇಸ್ಟು ಚೆನ್ನಾಗೇ ಇತ್ತು. ಇಲ್ಲಿ ಈಗ ಎರಡು ವಿಸಿಲ್ನ ಹಾಕಿಸ್ಕೊಂಡಿದ್ದೀನಿ. ಎರಡು ವಿಸಿಲ್ ಹಾಕಿಸ್ಕೊಂಡು ಈಗ ನೋಡಿ ಓಪನ್ ಮಾಡ್ತಾಯಿದ್ದೀನಿ. ಡೈರೆಕ್ಟಾಗಿ ಮಾತಾಡೋದಕ್ಕೆ ಕಾಪಿರೈಟ್ ಬಂದುಬಿಡುತ್ತೆ, ಹಂಗಾಗಿ ಬೆಳಗ್ಗೆ ಬೆಳಗ್ಗೆ ಅಲ್ವಾ, ಅಕ್ಕಪಕ್ಕ ಎಲ್ಲ ಪೂಜೆ ಮಾಡಿಬಿಟ್ಟು ದೇವ್ರ ಸಾಂಗ್ಸ್ನ ಹಾಕಿರ್ತಾರೆ. ನಾನು ಲೈವ್ ಆಗಿ ಡೈರೆಕ್ಟಾಗಿ ಮಾತಾಡಿದೆ ಅಂದರೆ ಆ ಸಾಂಗ್ ಸಹ ವಿಡಿಯೋ ಆಗಿಬಿಡುತ್ತೆ, ಮತ್ತು ಅದು ಹಾಕ್ಬಿಟ್ರೆ ನನಗೆ ಕಾಪಿರೈಟ್ ಬಂದುಬಿಡುತ್ತೆ. ಹಾಗಾಗಿ ನಾನು ಎಲ್ಲವನ್ನು ವಾಯ್ಸ್ ಓವರನ್ನೇ ಕೊಡ್ತೀನಿ. ಸಿಂಪಲ್ಲಾಗಿ ಟೊಮೆಟೊ ಬಾತ್ ಸಹ ರೆಡಿ ಆಯಿತು. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸು ಸಹ ಹಾಕ್ಕೊಂಡಿಲ್ಲ ನಾನು. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಬೆನಿಫಿಟ್ ವಿಡಿಯೋದೊಂದಿಗೆ ಸಿಗೋಣ. Thanks for watching. Bye bye.